ಸಾಂಗ್ಸ್ಗಳು ಕೂಡ ತುಂಬಾ ಚೆನ್ನಾಗಿದೆ ಅಂಡ್ ಪೇರ್ ತುಂಬಾ ಚೆನ್ನಾಗಿದೆ.
ಹೌದು.
ಪ್ರಿಯಾಂಕಾ ಕುಮಾರ್ ಅವರ ಆಯ್ಕೆ ಹೆಂಗೆ?
ಪ್ರಿಯಾಂಕಾ ಕುಮಾರ್ ಅವ್ರು ನಾವು ಹೀರೋಯಿನ್ ನೋಡ್ತಿರುವಾಗ ನಮ್ಮ ಸ್ನೇಹಿತರು ಸುದ್ ಸುದಿ ಅಂತ ಪ್ರೊಡ್ಯೂಸರ್ ಇದ್ದಾರೆ, ಅವ್ರ ಕಡೆಯಿಂದ ರೆಫರ್ ಮಾಡಿದ್ರು ಈ ಥರ ಅಂತ. ಅವರು ಬ್ಯಾಡ್ ಮ್ಯಾನರ್ಸಲ್ಲಿ ಮಾಡಿದರು.
ಹ್ಮ್
ಸೊ ಹಂಗಾಗಿ ನೋಡಿದ್ವಿ, ಆಡಿಷನ್ ಮಾಡಿದ್ವಿ, ಓಕೆ ಆಯಿತು. ಸುಮಾರು ಆಡಿಷನ್ಗಳು ಮಾಡಿದ್ವಿ ಬೇರೆ ಬೇರೆಯವರು.
ಹ್ಮ್
ಬಟ್ ಇವರು ಹೈಟ್ ಆಗಲಿ, ಲುಕ್ಕು ಎಲ್ಲ ಅದು ನಮ್ಮ ಕ್ಯಾರೆಕ್ಟ್ರಿಗೆ ಸೂಟ್ ಅನ್ನಿಸ್ತು.
ಹೌದು, ಒಬ್ಬ ಹೀರೋಗೆ ಮ್ಯಾಚ್ ಆಗ್ಬೇಕು, ಚೆನ್ನಾಗಂತ ಅನ್ಸ್ಬೇಕು ಸ್ಕ್ರೀನ್ ಅಲ್ಲಿ ಫಸ್ಟ್ ನೋಡಿದಾಗ.
ಹ್ಞೂ ಹೌದು ಹೌದು, ಹಾಂ, ಸ್ಕ್ರೀನಲ್ಲಿ, ಹಾಂ,
ಅಂಡ್ ಬೇರೆ ಪಾತ್ರಗಳು ಕೂಡ ತುಂಬಾ ಅದ್ಭುತವಾಗಿ ಆಯ್ಕೆ ಮಾಡಿದಿರಿ ಅಲ್ಲಲ್ಲಿ ಕೆಲವೊಂದು.
ಮಾಡಿ ಹಾಂ.
ಸೊ ಅವಿನಾಶ ಸರ್ ಇರ್ಬೋದು, ವಿನೋದ್ ಆಂಗ್ಲ ಅವ್ರು ಇರ್ಬೋದು, ಈ ಆಯ್ಕೆಗಳೆಲ್ಲ ಹೆಂಗೆ ಹೆಂಗೆ ಈ ಪಾತ್ರಗಳೆಲ್ಲ ನೀವು ಈ ಒಂದು ಟೀಮ್ ನ ಆಯ್ಕೆ ಮಾಡುವಾಗ ಹೆಂಗಿತ್ತು ನಿಮ್ ಪ್ರಿಪರೇಷನ್?
ಇಲ್ಲ, ಇವಾಗ ಯೂಶ್ವಲಿ ಕನ್ನಡದಲ್ಲಿ ಜಾಸ್ತಿ ಆರ್ಟಿಸ್ಟ್ಗಳು ಇಲ್ಲ, ಅದೊಂದು ತುಂಬ ಇದಿದೆ.
ಆರ್ಟಿಸ್ಟ್ಗಳಿಲ್ವಾ ಸರ್ ಕನ್ನಡದಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಇದ್ದಾರೆ.
ಓಕೆ.
ಯಾಕಂದರೆ ಇರೋರು ಇವಾಗ ತುಂಬ ಬ್ಯುಸಿ ಇರ್ತಾರೆ, ಅವ್ರು ನಮ್ಮ ಡೇಟ್ಗಳಿಗೆ ಇದು ಮಾಡ್ಕೋಬೇಕು, ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ಮಾಡೋದು ಸ್ವಲ್ಪ ಕಷ್ಟ.
ಹ್ಮ್
ಅದು ಕೆಲವು ಕಾಂಪ್ರೂವ್ ಆಗಬೇಕಾಗತ್ತೆ, ಕೆಲವರು ಸಿಗ್ತಾರೆ ನಮ್ಮ ಡೇಟ್ಗಳಿಗೆ. ಬಟ್ ಎಲ್ಲರೂ ನಾವು ಅಂದ್ಕೊಂಡವರೆಲ್ಲ ಸಿಕ್ಕಿದ್ರು, ಅದು ಖುಷಿ ಆಯಿತು ಅಷ್ಟೇ.
ಹ್ಮ್ ಓಕೆ.
ಹಾಂ.